Hello everyone, good morning. ನಿನ್ನೆ ಬರ್ಡೇ ಮುಗಿಸ್ಕೊಂಡ ತಕ್ಷಣವೇ ನೆಕ್ಸ್ಟ್ ಡೇ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅಮ್ಮ ಮನೆಗೆ. ಜಲ್ಜಕ್ಕ ನಮ್ಮನ್ನು ತುಮಕೂರುವರೆಗೂ ಬಿಡೋದಕ್ಕೆ ಬರ್ತಾ ಇದ್ದಾರೆ. ಅಲ್ಲಿಂದ ನನ್ನ ತಮ್ಮ ಬಂದು ಇವತ್ತು ಪಿಕ್ ಮಾಡ್ತಾನೆ. ಏನಕ್ಕೆ ಹೋಗ್ತಾ ಇದ್ದೀನಿ ಊರಿಗೆ ಅನ್ನೋದನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಮಾರ್ನಿಂಗ್ ಜರ್ನಿ ಆಗಿರೋದ್ರಿಂದ ನಾವೀಗ ನಂದಿ ಹತ್ರ ಇದ್ದೀವಿ. ನಂದಿ ಹಿಲ್ಸ್ ನೋಡಿ ಫುಲ್ಲು ಹಿಮದಲ್ಲಿ ಮುಳುಗೋಗ್ಬಿಟ್ಟಿದೆ. ಏನಂದ್ರೂ morning journeys are the best. ವೆದರನ್ನ enjoy ಮಾಡಿಕೊಂಡು ಆರಾಮಾಗಿ ಜರ್ನಿ ಸಾಗೋದೇ ಗೊತ್ತಾಗಲ್ಲ. ನಾವು ದೊಡ್ಡಬಳ್ಳಾಪುರಕ್ಕೆ ರೀಚ್ ಆದಾಗ ಮಳೆಯಿಂದ ಅಲ್ಲಿ ಮರ ಬಿದ್ದುಬಿಟ್ಟಿತ್ತು ಒಂದು. ಸೊ ಯಾವ ರೀತಿ ಹೋಗೋದು ಅನ್ನೋದು ಗೊತ್ತಾಗಲಿಲ್ಲ, ಹಿಂದೆ ಹೋಗೋದಾ ಅಥವಾ ಮುಂದೆ ರೋಡ್ ಇದೆಯಾ ಅಂತ. ಯಾರೊಬ್ರು ಈ ಕಡೆ ಮಡ್ ರೋಡಿಂದ ಹೋಗ್ಬೋದು, ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ ಅಂತ ಅಂದರು. ಸೊ ಅದಕ್ಕೆ ಆ ಮಡ್ ರೋಡಲ್ಲಿ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ದೊಡ್ಡ ಮರ ಬಿದ್ದಿತ್ತು, ಅದನ್ನು ಯಾವಾಗ ಕ್ಲಿಯರ್ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಮೇನ್ ರೋಡಿಗೆ ಎಂಟರ್ ಆಗಿ ಈಗ ಹೋಗ್ತಾ ಇದ್ದೀವಿ. ದೊಡ್ಡಬಳ್ಳಾಪುರದಲ್ಲಿ ಟಿಫಿನ್ ಮಾಡೋಣ ಅಂತ ಅಲ್ಲಿ ನಿಲ್ಲಿಸ್ಕೊಂಡಿದ್ವಿ. ಸೊ ಪೂರಿ, ಸಾಗು, ಚಟ್ನಿ, ನಾನು, ಜಲ್ಜಕ್ಕ, ಪಾಪು ಮೂರು ಜನ ಟಿಫಿನ್ ಮಾಡಿಕೊಂಡು ಬಿಟ್ಬಿಡೋಣ ಅಂತ. ಯಾಕಂದರೆ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ತುಮಕೂರಲ್ಲಿ on the way car exchange ಆಯಿತು. ಸೊ ಆ ಕಾರಿಂದ ಈಗ ನನ್ನ ತಮ್ಮನ ಕಾರ್ಗೆ ಶಿಫ್ಟ್ ಆಗಿದ್ದೀವಿ, ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆನ್ the way ನಾನು ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸಿಚುಯೇಷನ್ನು ಶಾಪಿಂಗ್ ಮಾಡೋ ರೀತಿನಲ್ಲಿ ಇರಲಿಲ್ಲ. ಅರ್ಜೆಂಟಾಗಿ ಊರಿಗೆ ಬರಬೇಕಿತ್ತು, ಅದಕ್ಕೆ ಸೀದಾ ಮನೆಗೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಈಗ ಜಸ್ಟು ಮನೆಗೆ ರೀಚ್ ಆಗಿದ್ದೀವಿ. ಒಳಗಡೆ ಹೋಗಿ ನೋಡಿದ್ರೆ ಹಾಸ್ಪಿಟಲ್ ಬ್ಯಾಗ್ಸ್ ಎಲ್ಲ ರೆಡಿ ಇತ್ತು ಆಲ್ರೆಡಿ. ಸೊ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡಿದ್ರು. ಯಾಕೆ ಅಂದರೆ ಭೂಮಿಕಾಗೆ ಬೆಳಗ್ಗೆಯಿಂದ ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇತ್ತಂತೆ, ಅದಕ್ಕೆ ಹಾಸ್ಪಿಟಲಿಗೆ ಹೋಗಬೇಕು ಬೇಗ ಬಾ ಅಂದರು. ಅದಕ್ಕೋಸ್ಕರನೇ ನಾವು ಬೇಗ ಮನೆಗೆ ಬಂದಿದ್ದು.
ಇವಾಗ ಮನೆಗೆ ಬಂದು ಇಳ್ದಿದ್ದೀವಿ. ಆಲ್ರೆಡಿ ಹಾಸ್ಪಿಟ್ಲಿಗೆ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ. ಮೇ ಬಿ ಇವತ್ತೇ ಡೆಲಿವರಿ ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಫುಲ್ ಎಕ್ಸೈಟ್ಮೆಂಟು, ಏನಾಗುತ್ತೋ ಏನೋ ಅಂತ. ಒಟ್ಟಿನಲ್ಲಿ ಅಫಿಷಿಯಲಿ ಅತ್ತೆ ಆಗ್ತಾ ಇದ್ದೀನಿ ಅನ್ನೋ ಖುಷಿ ಅಂತೂ ಇದೆ. ಅಳಿಯ ಬರ್ತಾನೋ ಸೊಸೆ ಬರ್ತಾನೋ ಇವಾಗ ಹೋಗಿ ನೋಡಬೇಕು. ಅವ್ರು ಇವಾಗ ತಾನೇ ಜಸ್ಟು ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ದಾರೆ. ಅವ್ರನ್ನ ಕಳಿಸ್ಬಿಟ್ಟು ಹಿಂದೆನೆ ನಾವು ಇವಾಗ ಹೋಗಬೇಕು.
ನಾವು ಬಂದು ಇಳಿದ್ವಿ. ಬ್ಯಾಗು ಇವರು ಎಲ್ಲ ರೆಡಿ ಇದ್ರಲ್ಲ, ಹಾಗಾಗಿ ಹಂಗೇನೆ ಹಾಸ್ಪಿಟಲಿಗೆ ಹೊರಡ್ತಾ ಇದ್ದೀವಿ. ಹೋಗ್ತಾ ಎಲ್ಲ ಒಳ್ಳೇದಾಗಲಿ ಅಂತ ಆಂಜನೇಯ ಸ್ವಾಮಿಗೆ ಕೈ ಮುಗಿಸಿ ಕಳಿಸ್ತಾ ಇದ್ದೀನಿ. ಏನಾಗುತ್ತೆ ಅಂತ ವೆಯ್ಟ್ ಮಾಡಬೇಕು. ಈಗಷ್ಟೇ ಹಾಸ್ಪಿಟಲಿಗೆ ಬಂದಿದ್ದೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ಚಿಕ್ಕನಾಯಕನಹಳ್ಳಿ. ಸೊ ಅವಳನ್ನ ಆಲ್ರೆಡಿ ಒಳಗಡೆ ಕರ್ಕೊಂಬಿಟ್ಟಿದ್ರು ನಾವು ಬಂದಾಗ. ಅಂದರೆ ಡ್ರಿಪ್ಸ್ ಹಾಕಬೇಕಲ್ಲ ಪೇಯ್ನ್ ಸ್ಟಾರ್ಟ್ ಆಗೋದಕ್ಕೆ, ಅದಕ್ಕೋಸ್ಕರ ನಾವೆಲ್ಲ ಆಚೆ ಕಡೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳನ್ನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿತ್ತು ಹಾಸ್ಪಿಟಲಲ್ಲಿ. ಸೊ ಅವಳಿಗೆ ಚಾಕ್ಲೇಟ್ ಕೊಡಿಸಿ ಕೂರಿಸಿದ್ದೀವಿ. ಡೆಲಿವರಿ ಆಗೋವರೆಗೂ ಅದೇನೇನು ಮಾಡ್ತಾಳೋ ನೋಡಬೇಕು.
ಈಗ ಅವಳನ್ನು ಮಾತಾಡ್ಸೋದಕ್ಕೆ ಬಿಟ್ಟಿದ್ದಾರೆ. ಎಲ್ಲರೂ ಅವಳಿಗೆ ಧೈರ್ಯ ಹೇಳೋರೇನೆ ಬಂದು, ಏನಾಗಲ್ಲ, ಸಿಸೇರಿಯನ್ ಬೇಡ, ಆದಷ್ಟು ನಾರ್ಮಲ್ಗೆ ಟ್ರೈ ಮಾಡು, ತಡ್ಕೋಬೇಕು ನೀನು ನೋವು ಅಷ್ಟೇ ಅಂತ ಎಲ್ಲರೂ ಧೈರ್ಯ ಹೇಳ್ತಾಯಿದ್ರು. ಡ್ರಿಪ್ಸ್ ಹಾಕಿದ ಮೇಲೆ ಸ್ವಲ್ಪ ವಾಕ್ ಮಾಡೋಕ್ಕೆ ಹೇಳಿದ್ದಾರೆ ಅವಳಿಗೆ. ಸೊ ವಾಕ್ ಮಾಡ್ತಿದ್ದಾಳೆ. ಪಾಪ ಪೇಯ್ನ್ ಸ್ಟಾರ್ಟ್ ಆಗಿದೆ ಅನಿಸುತ್ತೆ, ತುಂಬಾ ಸಪ್ಪಗಿದ್ಲು. ಯಾರೇ ಆಗಿರ್ಬೋದು ಭಯ ಅನ್ನೋದಿರುತ್ತೆ ಒಳಗಡೆ.
ಡೆಲಿವರಿ ಆಯಿತು, ನಾರ್ಮಲ್ ಡೆಲಿವರಿ. ಗಂಡು ಮಗು ಅಳಿಯ ಹುಟ್ಬಿಟ್ಟ ನಮಗೆ. ಎರಡು ಹದಿಮೂರಕ್ಕೆ ಡೆಲಿವರಿ ಆಗಿದ್ದು.
ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ, ಯಾಕೆ ಅಂದರೆ ಇವರೇನೆ ಡೆಲಿವರಿ ವಾರ್ಡ್ ಆಚೆ ಕಡೆ ಇದ್ದೋರು. ಪಾಪ ಇವಾಗ ಮಗುನ ಇನ್ನೂ ಆಚೆ ಕಡೆ ಕೊಟ್ಟಿಲ್ಲ, ಬಾಗಿಲು ಹಾಕ್ಕೊಂಡೇ ಇದ್ದಾರೆ. ಇನ್ನು ಬ್ಲೂ ಲೈಟಲ್ಲಿ ಇಡಬೇಕಂತೆ ಸ್ವಲ್ಪ ಹೊತ್ತು. ಅದಾದಮೇಲೆ ಭೂಮಿಕನ ಮಾತ್ರ ಆಚೆ ಕಡೆ ಕೊಟ್ಟಿದ್ರು. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಅಂತ ಹೇಳಿದ್ರು. ಸೊ ಇವಳು ಇವಾಗ ಆರಾಮಾಗಿದ್ದಾಳೆ.
ಹಾಸ್ಪಿಟ್ಲಲ್ಲಿ ಡೆಲಿವರಿ ಆಯಿತು.
ಕಂಗ್ರ್ಯಾಚುಲೇಷನ್ಸ್.
ಹಾಂ, ಚೆನ್ನಾಗಿದೆ.
ತಮ್ಮ ಬಂದ ನಂಗೆ.
ಸರಿ, ಆಂಟಿಗೆ ಹೇಳು. ಹಾಂ.
ಮಾಮಂಗೆ ಹೇಳು, ಮಾಮ ಕಂಗ್ರಾಟ್ಸ್ ಅನ್ನು.
ಹಾಂ, thank you.
ಊಟ ಮಾಡಿಕೊಂಡು ಅವಳಿಗೂ ಊಟ ತಗೊಂಡೋಗೋಣ ಅಂದ್ಬಿಟ್ಟು ಇವಾಗ ಮನೆಗೆ ಬಂದ್ವಿ. ಬೇಬಿ ಮತ್ತು ಅಮ್ಮ ಇಬ್ಬರೂ ಆರೋಗ್ಯವಾಗಿದ್ದಾರೆ. ಅವಳನ್ನು ಇನ್ನೂ ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ. ಪಾಪುನೂ ಅಷ್ಟೇ ಬೆಳ್ಳು ತುಂಬ ಚೆನ್ನಾಗಿದ್ದಾನೆ. ಹುಟ್ಟಿದಂಗೆ ತುಂಬ ಜೋರಾಗಿ ಅತ್ತ. Officially ನಾನು ಅತ್ತೆ ಆದೆ ಅಂತ ನನಗೆ ಫುಲ್ ಖುಷಿ ಆಗ್ತಾ ಇದೆ.
ಇವಾಗ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಭೂಮಿಕಾ ಒಂದು ಕಡೆ ರೆಸ್ಟ್ ಮಾಡ್ತಾ ಇದ್ಲು, ಇನ್ನೊಂದು ಕಡೆ ಪಾಪುನ ಇಟ್ಕೊಂಡು ನಾವು ಕುತ್ಕೊಂಡಿದ್ದೀವಿ. ಅವನು ಮಲ್ಕೊಂಡಿದ್ದಾನೆ.
So they are blessed with baby boy ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಡೆಲಿವರಿ ವ್ಲಾಗ್ ಮಾಡಬೇಕು ಅನ್ನೋದು ನನಗೆ ಇಂಟೆನ್ಷನ್ ಇರಲಿಲ್ಲ. ನಾನೇನೋ ಶಾಪಿಂಗ್ ಪ್ಲ್ಯಾನ್ ಇತ್ತು ತುಮಕೂರಲ್ಲಿ. ಸೊ ಶಾಪಿಂಗ್ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು. ಬಟ್ ಇಲ್ಲಿ ಬಂದರೆ ಅದು ಡೆಲಿವರಿ ವ್ಲಾಗ್ ಮಾಡೋ ರೀತಿನಲ್ಲಿ ಆಗೋಯ್ತು. ಸದ್ಯಕ್ಕೆ ಹೆಂಗೋ ದೇವರು ಒಳ್ಳೇದು ಮಾಡ್ದ, ಮಗು ಮತ್ತು ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರೆ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye bye.